ನೆಲ್ಲಿಕಾಯಿ ಹಸಿ ಕೊಬ್ಬರಿ ಸೇರಿ ಒಂದು ರೆಸಿಪಿ ಮಾಡೋಣವಾ? ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ರೆಸಿಪಿನೂ ಕೂಡ ಸಾಕಷ್ಟು ರೆಸಿಪಿಗಳನ್ನು ಮಾಡ್ಬೋದು. ಇವತ್ತು ತುಂಬ ಸಿಂಪಲಾಗಿ ಅನ್ನದ ಜೊತೆಗೆ, ರೊಟ್ಟಿ ಚಪಾತಿ ಜೊತೆಗೆ ಒಂದು ರೆಸಿಪಿನ ಮಾಡೋಣ. ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಈಗಂತೂ ನೆಲ್ಲಿಕಾಯಿ ಸೀಸನ್ ಜಾಸ್ತಿನೇ ಆಗಿರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ನೆಲ್ಲಿಕಾಯಿ ಸಿಗುತ್ತೆ. ಮೊನ್ನೆನೇ ತುಳಸಿ ಪೂಜೆ ಆಗಿರೋದ್ರಿಂದ ನೆಲ್ಲಿಕಾಯಿ ಅಂತೂ ಸಾಕಷ್ಟು ಸಿಗುತ್ತೆ ಮಾರ್ಕೆಟಲ್ಲಿ. ಇವಾಗ ನೋಡಿ, ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಕಾಲು ಕೆ ಜಿ ಆಗುವಷ್ಟು ನೆಲ್ಲಿಕಾಯಿ ಸಾಕಾಗುತ್ತೆ ಈ ರೆಸಿಪಿ ಮಾಡೋಕ್ಕೆ. ಇದನ್ನು ನೀವು ವಾರಗಟ್ಟಲೆ ಇಟ್ಟು ತಿನ್ಬೋದು. ಇದು ನೆಲ್ಲಿಕಾಯಿ ತೊಕ್ಕು ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ಕೊಬ್ಬರಿ ಚೂರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನೆಲ್ಲಿಕಾಯಿ ಮತ್ತು ಕೊಬ್ಬರಿ ಚೂರನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪನೂ ನೀರು ಹಾಕದೆ ಇದು ರೆಸಿಪಿ ಮಾಡುವಂಥದ್ದು. ಈಗ ನೋಡಿ, ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ನೆಲ್ಲಿಕಾಯಿನ ಬೇಯಿಸ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಹತ್ತು ನಿಮಿಷ ಬಿಟ್ಬಿಡೋಣ. ಅಲ್ಲಿವರೆಗೂ ಇದಕ್ಕೆ ಒಂದು ಪೌಡ್ರ್ ಬೇಕಾಗುತ್ತೆ, ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಚಿಕ್ಕದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ಧನಿಯಾ ಕಾಳು, ಎರಡು ಚಮಚದಷ್ಟು ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು, ಇದೆರಡನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಒಂದು ತೊಕ್ಕು ಮಾಡೋಕ್ಕೆ ಉದ್ದಿನ ಬೇಳೆ ಮತ್ತು ಧನಿಯಾ ಕಾಳನ್ನು ಮಾತ್ರ ತೊಗೊಂಡಿದ್ದೀನಿ. ಇದಕ್ಕೆ ಈಗ ಖಾರಕ್ಕೆ ತಕ್ಕ ಹಾಗೆ ಬ್ಯಾಡಗಿ ಮೆಣಸು ಅಥವಾ ಗುಂಟೂರು ಮೆಣಸು ಹಾಕ್ಬೋದು. ಒಂದು ದಪ್ಪದ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕಿ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಗರಿಗರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಪೌಡ್ರ್ ರೆಡಿ ಮಾಡ್ಕೊಳ್ಳೋಣ. ಈಗ ನೆಲ್ಲಿಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಹತ್ತು ನಿಮಿಷಗಳಾಗಿದೆ. ನೆಲ್ಲಿಕಾಯಿ ಕೊಬ್ಬರಿ ಸಾಫ್ಟ್ ಆಗಿದೆ. ಇವಾಗ ಇದು ಕೂಡ ರೆಡಿ ಇದೆ. ಈಗ ನಾವು ಸ್ವಲ್ಪ ತಣ್ಣಗಾಗಿರುವ ಈ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಳ್ಳೋಣ. ಇದನ್ನು ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಪೌಡ್ರ್ ಕೂಡ ರೆಡಿ ಆಯಿತು. ಬೆಂದಿರುವ ನೆಲ್ಲಿಕಾಯಿ ಕೊಬ್ಬರಿನ ಈ ಒಂದು ಜಾರಿಗೆ ಹಾಕಿ ಮತ್ತೊಂದು ರೌಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನಿಮಗೆ ಗೊತ್ತಿರುವ ಹಾಗೆ ನೆಲ್ಲಿಕಾಯಲ್ಲಿ ಸಾಕಷ್ಟು ರೆಸಿಪಿನ ಮಾಡ್ಬೋದು. ಹಾಗೆ ನಮ್ಮ ವಿಡಿಯೋದಲ್ಲಿ ಕೂಡ ತುಂಬ ರೆಸಿಪಿ ತೋರಿಸಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಒಂದು ಬಿಲ್ಲೆ ಗಾತ್ರದ ಶುಂಠಿ, ಒಂದು ಬಿಲ್ಲೆ ಗಾತ್ರದ ಬೆಲ್ಲವನ್ನು ಸೇರಿಸ್ಕೊಂಡು, ಮತ್ತು ಶು ಹುಣಸೆ ಹುಳಿ ಬೇಕಾಗುತ್ತೆ, ನೆನೆಸ್ಕೊಂಡಿದ್ದೆ ಒಂದು ಬಿಲ್ಲೆ ಗಾತ್ರದ ಹುಣಸೆ ಹುಳಿನೂ ಕೂಡ ಸೇರಿಸ್ಕೊಂಡು ಇದನ್ನು ನೀರು ಹಾಕದೆ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕೂಡ ನೀರಿನ ಅಂಶ ಬೀಳಬಾರ್ದು.
ಈಗ ನೋಡಿ, ಇದು ರೆಡಿ ಆಯಿತು. ಘಮ್ ಅನ್ನುವ ಸ್ಮೆಲ್ ಬರ್ತಾ ಇದೆ, ಯಾಕಂದರೆ ಧನಿಯಾ ಉದ್ದಿನಬೇಳೆ ಚೆನ್ನಾಗಿ ಹುರಿದು ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ. ಈಗ ಒಂದು ಕಡಾಯಿ ತೊಗೊಂಡು ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕಿ, ಸಾಸಿವೆ ಅರ್ಧ ಚಮಚ, ಜೀರಿಗೆ ಅರ್ಧ ಚಮಚ ಹಾಕಿ, ಕರಿಬೇವಿನ ಎಲೆಗಳನ್ನು ಹಾಕಿ, ಹಾಗೆ ಒಣಮೆಣಸಿನ್ಕಾಯಿ ಒಂದೆರಡು ಹಾಕಿ, ಸ್ವಲ್ಪ ಇಂಗನ್ನು ಕೂಡ ಹಾಕಿ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಗಮ್ಮತ್ತಾಗಿರುವ ಒಗ್ಗರಣೆ ರೆಡಿ ಆಯಿತು. ಈಗ ನಾವು ರುಬ್ಬಿ ರೆಡಿ ಇಟ್ಟಿರುವ ಗೊಜ್ಜನ್ನು, ನೆಲ್ಲಿಕಾಯಿ ಗೊಜ್ಜನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ತಳ್ಳ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಮೊದಲೇ ನೆಲ್ಲಿಕಾಯಿ ಕೊಬ್ಬರಿ ಎಲ್ಲ ಫ್ರೈ ಮಾಡಿರೋದ್ರಿಂದ ಜಾಸ್ತಿ ಟೈಮ್ ಹಿಡಿಸೋದಿಲ್ಲ. ಇದಕ್ಕೆ ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾಗಿರುವ ನೆಲ್ಲಿಕಾಯಿ ತೊಕ್ಕು ಬಿಸಿ ಅನ್ನದ ಜೊತೆಗೆ ರೆಡಿಯಾಯಿತು. ಈ ಒಂದು ತೊಕ್ಕಂತೂ ಬಾಯಲ್ಲಿ ನೀರು ಬರಿಸ್ತಾ ಇರುತ್ತೆ. ಸೀಸನಲ್ಲಂತೂ ಮಿಸ್ ಮಾಡದೆ ಇದನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಚಪಾತಿ, ರೊಟ್ಟಿ ಅದಕ್ಕೆಲ್ಲ ತಿನ್ನೋದಕ್ಕಿಂತ ಬಿಸಿ ಬಿಸಿ ಅನ್ನದ ಜೊತೆಗಂತೂ ಸಖತ್ತಾಗಿರುತ್ತೆ ಈ ಗೊಜ್ಜು. ಇವಾಗ ನೆಲ್ಲಿಕಾಯಿ ತೊಕ್ಕು ರೆಡಿ ಆಯಿತು. ಇದು ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಮಕ್ಕಳು ಊಟನೇ ಮಾಡಲ್ಲ ಅಂತ ಹಠ ಮಾಡುವಾಗ ಇಂಥ ಒಂದು ತೊಕ್ಕನ್ನು ಮಾಡಿ ಊಟ ಕೊಟ್ಟರೆ ಒಂದು ತುತ್ತು ಊಟ ಜಾಸ್ತಿನೇ ಮಾಡ್ತಾರೆ. ಒಂದು ಬೌಲ್ ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕಿ, ಒಂದು ಚಮಚದಷ್ಟು ತೊಕ್ಕು ಹಾಕಿ ತಿಂತಾಯಿದ್ರೆ ಆಹಾ ಅನ್ನುವಷ್ಟು ರುಚಿ ಇರುತ್ತೆ. ತಡ ಯಾಕೆ ಮಾಡ್ತೀರಾ? ತುಂಬ ಸುಲಭ ವಿಧಾನ. ಇಂದೇ ಈ ರೆಸಿಪಿಯೊಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ನೆಲ್ಲಿಕಾಯಿ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.